ನಮಸ್ಕಾರ. ಈ ಚುಗುಲಿಖೋರರು ಅಂತೇಳಿ ಕೆಲವೊಂದು ಜನ ಇರ್ತಾರೆ. ಈ ಕಡೆದು ಹೋಗಿ ಆ ಕಡೆ ಹೇಳ್ತಾರೆ, ಆ ಕಡೆದು ಹೋಗಿ ಈ ಕಡೆ ಹೇಳ್ತಾರೆ. ಅಲ್ಲಿ ತಂದು ಇಲ್ಲಿಗೆ, ಇಲ್ಲಿ ತಂದು ಅಲ್ಲಿಗೆ ಮುಟ್ಟಿಸುವ ಕೆಲಸವನ್ನ ಅವ್ರು ಮಾಡ್ತಾರೆ. ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರಂದ್ರ ಅವ್ರಿಗೆ ಯಾವುದು ಪಗಾರನೂ ಇರಲ್ಲ ಮತ್ತು ಗೌರವನೂ ಸಿಗೋದಿಲ್ಲ. ಆದರೂ ಕೂಡ ತಮ್ಮ ಆ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಮುಟ್ಟಿಸುವ ಕೆಲಸ ಬಹಳ ಶ್ರದ್ಧೆಯನ್ನ ಮಾಡ್ತಾರೆ. ಇಂಥ ಜನರನ್ನ ನಾವು ಸ್ವಲ್ಪ ದೂರನೇ ಇಟ್ಟಿರ್ಬೇಕಾಗ್ತದೆ. ನಮ್ಮ ಬದುಕಿನಲ್ಲಿ ನೆಮ್ಮದಿ ಬೇಕು, ನಮ್ಮ ಬದುಕಿನಲ್ಲಿ ಶಾಂತಿ ಬೇಕು ಅಂತಂದ್ರೆ ಯಾರ್ದಾರು ವಿಷಯ ತಂದು ನಮಗೆ ಹೇಳಕತ್ತಾರಂದ್ರೆ ನಾವು ಸ್ವಲ್ಪ ಕಿವುಡ ಹಾಕೋದು. ಮತ್ ನಮ್ಮ ಬಗ್ಗೆನೇ ಯಾರೋ ಅಂದಾರ ಅಂತೇಳಿ ತಂದು ನಮಗ್ ಕಿವಿ ಹಾಕ್ತಿರ್ತಾರಲ್ಲ, ಅವಾಗಲೂ ಸ್ವಲ್ಪ ನಾವು ಕಿವುಡ್ರ ಹಾಕಿರ್. ನಾವೇನು ಅವ್ರ ಹತ್ರನ ಹೋಗಿರ್ಲ, ಏನ್ ಅಂದಾರ ಅವರು ನಿನ್ನ ಎದುರಂತ ಕೇಳಾಕ, ಆದ್ರ ಅವರೇ ಬಂದು ನಮಗ್ ಮುಟ್ಟಿಸ್ತಿರ್ತಾರ. ಯಾಕಂದ್ರ ನಮ್ಮ ಒಂದು ಖುಷಿಯ ಜೀವನ ಅವ್ರು ನೋಡಿ ಸಹಿಸೋ ಆಗ್ತಿರ್ಲ. ನಮ್ಮ ಜೀವನದಾಗ ಒಂದಿಷ್ಟು ನೋವನ್ನ ತಂದಿಟ್ಟು ಅವರು ಆನಂದ ಪಡಿಬೇಕನ್ನೋ ಲೆಕ್ಕದಾಗ ಅವ್ರ. ನಾವು ನಮ್ಮ ಖುಷಿ ಕಳ್ಕೊಂಡು ಅವ್ರಿಗೆ ಆನಂದ ಕೊಡಕ್ ಹೋದೆವಂದ್ರ ನಮ್ಮಂತ ಹುಚ್ಚರು ಯಾರು ಇಲ್ಲ. ನಮ್ಮ ಜೀವನದ ಖುಷಿಯನ್ನ ನಾವು ಅನುಭವಿಸ್ತಿರ್ತೀವಿ, ಅದರಲ್ಲಿ ಸ್ವಲ್ಪ ಹುಳಿ ಹಿಂಡಿ ಹಾಲು ಕೆಡಿಸಿ ಹಣಸ ತಗುವಂತ ಮಂದಿ ಸಾಕಷ್ಟು ಅದಾರ. ಅದಕ್ಕೆ ಬಂದು ನಮ್ಮ ತಲೆಯಾಗ ಅನೇಕ ವಿಚಾರಗಳು ಹಾಕಕ್ ನೋಡ್ತಾರ. ಅವ್ರು ಹಿಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ಹಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು ಬಂದು ಹೇಳ್ತಿರ್ತಾರ. ಆಗ ನಾವು ಕಿವುಡರಾಗಬೇಕು. ಮತ್ತ ಇನ್ನೊಂದು ಎಚ್ಚರಿಕೆಯಲ್ಲಿ ನಾವು ಯಾವಾಗ್ಲೂ ಇರ್ಬೇಕು. ಯಾರು ನಮ್ಮ ವಿರೋಧಿಗಳದಾರಲ್ಲ ಅವರನ್ನ ನಿರ್ಲಕ್ಷಿಸ್ತಾ ಸಾಕ್ಬಿಟ್ಟು ಸಾಕು. ಅವ್ರ ಕರ್ಮ ಅವ್ರ ಜೊತೆಗಿರ್ತದ, ನಮ್ಮ ಧರ್ಮ ನಮ್ಮ ಜೊತೆಗೆ ಉಳಿಸ್ಕೋಬೇಕು. ನಮ್ಮ ಧರ್ಮ ನಮ್ಮ ಜೊತೆಗೆ ಉಳಿಸ್ಕೊಂಡು ಅವ್ರ ಕರ್ಮ ಅವ್ರಿಗೆ ಬಿಟ್ಟು ನಾವು ಹೊಂಟೇವಂದ್ರೆ ಕಾಯುವ ಭಗವಂತ ನಮ್ಮ ಬೆನ್ ಹಿಂದೆ ನಿಂತಿರ್ತಾನ. ಅದ್ರಾಗ ಅನುಮಾನನೇ ಬೇಡ. ಕಾಯುವ ಭಗವಂತನ ಮೇಲೆ ನಾವು ಅನುಮಾನ ಪಟ್ಟು ಇಲ್ಲೇ ನಾವು ಏನಾರ ಮಾಡಕತ್ತೇವಂತ ಭಗವಂತ ಕೈಪಿ ಕೊಡ್ತಾ.
ಅದನ್ನ ನಾವು ತಿಳ್ಕೊಬೇಕಾಗೈತಿ. ಬೇರೆದವ್ರದ್ದು ಯಾರೂ ಏನು ಬಹಳಷ್ಟು ಕೆಟ್ಟದ್ ಮಾಡಕ್ ಸಾಧ್ಯ ಇಲ್ಲ. ನಮ್ದು ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಆಲೋಚನೆಗಳು ನಮ್ಗೆ ಎಷ್ಟು ಕೆಟ್ಟದ್ ಮಾಡ್ತಾವ, ಒಳ್ಳೇದ್ ಮಾಡ್ತಾವ, ಇತರರು ನಮ್ ಕೆಟ್ಟದು ಒಳ್ಳೇದ್ ಮಾಡಕ್ ಅಷ್ಟು ಸಾಧ್ಯ ಇಲ್ಲ. ನಮ್ಮ ಕೆಲಸಗಳೇ ನಮ್ಮನ್ನ ಕಾಯ್ತಾವ, ನಮ್ಮ ಆಲೋಚನೆಗಳೇ ನಮ್ಮನ್ನ ಕಾಪಾಡ್ತಾವ. ಇದು ಬಹಳ ಮುಖ್ಯ. ನಮ್ಮ ಕೆಲಸ ಕಾರ್ಯಗಳು, ನಮ್ಮ ಆಲೋಚನೆಗಳು, ಇವೆರಡೂ ಏನದವಲ್ಲ, ಇವು ನಾವು ಸರಿ ಇಟ್ಕೊಂಡು ಹೋದೆವು ಅಂತಂದ್ರೆ ಯಾರಿಂದಲೂ ನಮ್ಮನ್ನ ಏನು ಮಾಡಕ್ ಆಗೋದಿಲ್ಲ. ನಮ್ಮ ಜೀವನ ಭಗವಂತನ ಶ್ರೀರಕ್ಷೆಯಲ್ಲಿ ಇರ್ತದ. ಆತನ ಮೇಲೆ ಒಂದು ನಂಬಿಕೆ ಇರ್ಬೇಕು, ನಮಗೆ ಅಪಾರವಾದ ನಂಬಿಕೆ ಇರ್ಬೇಕು. ಒಂದು ಅನುಮಾನದ ಎಳೆಗಳು ಬರಬಾರ್ದು. ಅವಾಗ ಬಂದ್ರೂ ಭಗವಂತನ ಮೇಲೆ ಸಿಟ್ಟು ಮಾಡ್ಕೋಬೇಕೇ ಹೊರತು ಭಗವಂತನ ಮೇಲೆ ಭಕ್ತಿ ಕಡಿಮೆ ಮಾಡ್ಕೋದಲ್ಲ. ಆತನ ಮೇಲೆ ಸಿಟ್ಟು ಮಾಡ್ಕೋಕ್ನು ನಮ್ಗೆ ಅಧಿಕಾರ ಅದ, ಆತನ ಮೇಲೆ ಪ್ರೀತಿ ಮಾಡಕ್ನು ನಮ್ಗೆ ಅಧಿಕಾರ ಅದ. ಯಾವಾಗ ಭಗವಂತನನ್ನ ಮನಸ್ಸು ತುಂಬಿ ಮನಸಾರೆ ಪ್ರೀತಿಸಕ್ ಶುರು ಮಾಡ್ತೀವಿ, ಭಗವಂತನ ಮೇಲೆ ಕೋಪಿಸುವ ಹಕ್ಕನ್ನು ನಮ್ಗೆ ಸಿಕ್ಬಿಡ್ತದವ. ಯಾವಾಗ ನಾವು ಭಗವಂತನನ್ನ ನೋಡಿ ಭಯದಿಂದ ಭಕ್ತಿ ಮಾಡ್ತೀವಿ, ಆಗ ನಮ್ಗ ನಮ್ಮ ಭಗವಂತನ ಮಧ್ಯದಲ್ಲಿ ಒಂದು ಅಂತರ ಶುರು ಆಗ್ತದೆ. ಯಾಕಂದ್ರೆ ಭಯ ಯಾವ ಆತ್ಮೀಯತೆಯನ್ನು ಉಂಟು ಮಾಡೋದಿಲ್ಲ. ಅವ್ವ ಅಪ್ಪನ ಜೊತೆ ನಾವು ಭಯದಿಂದ ಇರ್ತೀವಿ, ಆದ್ರೆ ಅಲ್ಲಿ ಒಂದು ಆ ಆತ್ಮೀಯತೆ, ಒಂದು ಹತ್ತಿರದ ಸಂಬಂಧ ಹೆಂಗಿರ್ತದ ಹಂಗ ಭಗವಂತನ ಜೊತೆ ಇರ್ಬೇಕಾಗ್ತದೆ. ಭಯಭಕ್ತಿ ಬೇಕ್, ಅದಕ್ಕಿಂತಲೂ ಹೆಚ್ಚಿಗೆ ಪ್ರೀತಿ ಭಗವಂತನ ಮೇಲೆ, ಸಮರ್ಪಣೆ ಭಗವಂತನಲ್ಲಿ ನಮ್ಗ ಬೇಕಾಗ್ತದೆ. ಅಷ್ಟಿತ್ತು ಅಂದ್ರ ಈ ಅವರು ಇವರು ತಮ್ಮ ಹತ್ತರ ಅಂಥವ್ರ ಬಗ್ಗೆ ನಮ್ಗೆ ಎಚ್ಚರದಿಂದ ಇರ್ಬೇಕಷ್ಟೆ. ಅವರನ್ನ ನಾವು ದೂರ ಮಾಡ್ಕೊಂತ ಹೋಗ್ಬೇಕು. ಯಾಕಂದ್ರೆ ಅವ್ರು ನಮ್ಮ ಮನಃಶಾಂತಿಯನ್ನ ಕೆಡ್ಸಕ್ ಬಂದಾರಷ್ಟೇ. ಅದನ್ನ ಹೇಳ್ತಾರ, ಹೇಳಿದ ನಂತರ ಬಗೆಹರ್ಸಕ್ ಬರ್ತಾರ ಇಲ್ಲ, ಹೇಳಿ ಬೆಂಕಿ ಹಚ್ಚಿ ಹೋಗ್ಬಿಡ್ತಾರ. ಇಲ್ಲಿ ಉರಿಯಲ್ಲಿ ಬೇಯುವುದು ನಾವೇ. ಅದಕ್ಕ ಅವರ ಹಾಕುವ ಬೆಂಕಿಯ ಕಿಡಿಗೆ ನಾವು ದಗದಗಿಸಿ ನಮ್ಮನ್ನು ನಾವು ಸುಟ್ಕೋದ್ರಾಗ ಅರ್ಥ ಇಲ್ಲ. ಅಲ್ಲಿ ಅದನ್ನು ನಾವು ಬಿಟ್ಟಾಕ್ಬಿಡ್ಬೇಕು. ಬಿಟ್ಟಾಕ್ದೇವ ಅಂದ್ರೆ ಒಂದೆರಡು ಸಾರಿ ಅವ್ರ ಮಾತು ಕೇಳಿಲ್ಲ ಮುಂದೆ ಅವರು ನಮ್ಮ ಸನಿನೇ ಬರಲ್ಲ. ಮತ್ತು ಅನಾವಶ್ಯಕ ವಿಚಾರಗಳಿಂದ ನಾವು ದೂರ ಇರ್ತೀವಿ. ಹಂಗೇನ ನಮ್ ಕಣ್ ಬಂತು ಅಂದ್ರೆ ನೇರವಾಗಿ ಅವರನ್ನ ಸಂಪರ್ಕಿಸಿ ಅವ್ರಿಗೆ ನಾವು ಮುಕ್ತವಾಗಿ ಮಾತಾಡಿದ್ರೆ ಅಲ್ಲಿ ಸಮಸ್ಯೆನೇ ಬಗೆಹರಿದು ಹೋಗ್ತದ. ಯಾಕಪ್ಪ ಹಿಂಗೆ ಯಾಕ ಅಂತ ಕೇಳಿದ್ರೆ ಅಲ್ಲಿ ಮುಗದೇ ಹೋತು ನೇರವಾಗಿ. ಯಾವ ವ್ಯಕ್ತಿಯ ಜೊತೆ ನಮಗೂ ವಿರೋಧ ಇರ್ತದ, ಯಾವ ವ್ಯಕ್ತಿ ನಮ್ಗೆ ಕೆಟ್ಟದ್ ಮಾಡ್ಕೊತಾರ ನಮ್ಗೆ ಅನ್ನಿಸ್ತು ಅಂದ್ರೆ ನೇರವಾಗಿ ಅಲ್ಲಿ ನಾವು ಕೇಳಿದೆವು ಅಂದ್ರೆ ಮುಗಿದೋಯ್ತಾಕಿ. ಅದು ಬಿಟ್ಟು ಇವ್ರು ತಂದಿದ್ದನ್ನ ಮನಸ್ಸಿನಾಗ ಇಟ್ಕೊಂಡು ಕೊರಗ್ತಾ, ಅದು ಮಾಡ್ತಾ, ಇದು ಮಾಡ್ತಾ, ಮತ್ತೊಬ್ರ ಮೇಲೆ ನಾವು ಸಿಟ್ಟನ್ನ ತೋರಿಸ್ತಾ, ಮತ್ತೊಬ್ಬರ ಬಗ್ಗೆ ನಾವು ಹಲ್ಲು ಮಸಿತಾ ನಮ್ಮ ಬದುಕಿನ ಸುಂದರ ಸಮಯವನ್ನು ನಾವು ಕಳ್ಕೋದು ಅಂದ್ರೆ ನಮ್ಮಂಥ ಮೂರ್ಖರೇ ಯಾರೂ ಇಲ್ಲ ಅಂತ ಅರ್ಥ. ಅದಕ್ಕೆ ಈ ಚಮಚಾಗಿರಿ ಮಾಡೋರು ಏನಾರ ಅವರು ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಏನು ಮಾಡ್ಕತ್ತಾರ, ಅವ್ರು ನಿಜವಾಗ್ಲೂ ಪ್ರಾಮಾಣಿಕರೇ. ಯಾಕಂದ್ರೆ ಅವ್ರಿಗೆ ಗೌರವನೂ ಇಲ್ಲ, ಪಗಾರನೂ ಇಲ್ಲ, ಆದರೂ ತಮ್ಮ ಕೆಲಸ ಬಹಳ ಪ್ರಾಮಾಣಿಕತೆಯಿಂದ ಮಾಡ್ತಿರ್ತಾರೆ. ಅಂತ ಪ್ರಾಮಾಣಿಕರಿಂದ ನಾವು ಸ್ವಲ್ಪ ದೂರ ಇರ್ಬೇಕು. ದೂರ ಇದ್ದಷ್ಟು ನಮ್ಮ ಮನದ ನೆಮ್ಮದಿ ನಮ್ಮ ಸಂಗಟ ಇರುತ್ತೆ. ಇಲ್ಲಂದ್ರೆ ನಮ್ಮ ಜೀವನದಲ್ಲಿ ನಮ್ಮ ನೆಮ್ಮದಿಯನ್ನು ನಾವು ಕಳ್ಕೊಂಡು ಕುಂದಿರ್ಬೇಕಾಗ್ತದೆ. ಅಂತ ಅದು ಕೆಲಸ ನಾವು ಮಾಡಬಾರ್ದು. ಮತ್ತು ನಾವು ಕೂಡ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೇಳಕ್ ಹೋಗ್ಬಾರ್ದು. ಯಾಕಂದ್ರೆ ಅಲ್ಲಿ ಗೌರವ ಅನ್ನೋದು ಇಲ್ಲ, ಯಾರು ಕಿಮ್ಮತ್ ಮಾಡಲ್ಲ ನಮ್ದು. ಗೌರವ ಅನ್ನೋದು ಇಲ್ವೇ ಇಲ್ಲ, ಅದರಿಂದ ಲಾಭ ಅಂತೂ ಇಲ್ವೇ ಇಲ್ಲ. ವಿಕೃತ ಮನಸ್ಥಿತಿಯನ್ನ ತೋರಿಸ್ತಕ್ಕಂಥ ಅದು ಅದನ್ನ ನಾವು ದೂರ ಇರ್ಬೇಕು. ಅಂತ ವಿಕೃತಿಯಿಂದ ನಾವು ದೂರ ಇರಬೇಕು ಮತ್ತು ಅಂಥ ವ್ಯಕ್ತಿಗಳಿಂದಲೂ ಕೂಡ ನಾವು ದೂರ ಇರಬೇಕು. ಧನ್ಯವಾದಗಳು.